ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾವಿಂದು ಸಿದ್ಧಾರೂಢ kathamruta ದ 19ನೆಯ ಅಧ್ಯಾಯವನ್ನು ಪ್ರಾರಂಭಿಸೋಣ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಓಂ ಶ್ರೀ ಗುರು ಗುರುನಾಥಾರೂಢಾಯ ನಮಃ. ಮುಂದೆ ಲೋಕಕ್ಕೆ ಬರುವ ದುಃಖವನರಿದು ಪಾಲಿಸು ಭಕ್ತರ, ಬಂದ ಸಂಕಟದಿಂದ ಪೊರೆದಿ ದಯದಿ ದೀನ ಅನಾಥರ. ಗ್ರಂಥಿ ರೋಗದಿ ದೃಷ್ಟಿ ಹೋದ ಸುಭಕ್ತ ನಿನ್ನಯ ಪಾದವ, ಚಿಂತೆಯಿಂದಲಿ ಪಿಡಿದು ಸುಖಿಯಾದನು ಅನಾಥರ ಬಾಂಧವ. ಹೇ ಸಿದ್ಧ ಸದ್ಗುರು ಅಜ್ಜನೇ, ನೀನು ಸಕಲರ ಅಂತರ್ಯಾಮಿ ಇರುವಿ. ಎಲ್ಲ ದೇವರುಗಳ ಹೆಸರುಗಳಿಂದ ನೀನ ಅದಿ. ಯಾವಾಗಲೂ ಲೀಲೆಯನ್ನ ತೋರ್ಸಾಕತ್ತಿ. ನಿನ್ನ ಕೃಪಾಲೇಶದಿಂದ ಭವಭ್ರಮೆ ತತ್ಕಾಲ ಹಾರಿ ಹೋಗ್ತದ ಮತ್ತ ಸತ್ಯವಾದ ಜ್ಞಾನ ಆಂತರ್ಯದೊಳಗ ಪ್ರಕಾಶವಾಗಿ ಭಕ್ತ ಜನರು ಉದ್ಧಾರರಾಗ್ತಾರ. ಲೋಕದೊಳಗ ಯಾರು ಅಜ್ಞ ಜನರಿರುವರೋ ಅವರ ಹೃದಯದಲ್ಲಿರುವ ವಿಪರೀತ ಜ್ಞಾನವು ನಿನ್ನ ಕೃಪೆಯಿಂದ ಶೀಘ್ರವಾಗಿ ನಿರಸನ ಆಗ್ತದ. ಅನಂತ ಜನ್ಮಗಳ ಪುಣ್ಯಕೋಟಿ ಇರುವುದರಿಂದ ನಿನ್ನ ಭೆಟ್ಟಿಯಾಗುವುದು. ನಿನಗ ಶರಣು ಬಂದವರನ್ನ ನೀನು ಕೃಪಾದೃಷ್ಟಿಯಿಂದ ಈಕ್ಷಣೆ ಮಾಡಿದ ಮಾತ್ರದಿಂದ ತಕ್ಷಣವೇ ಅವರನ್ನ ತಾರಿಸ್ತಿ. ಶಾಸ್ತ್ರಗಳಲ್ಲಿ ಅನೇಕ ತಾರಣೋಪಾಯಗಳು ಹೇಳಿರ್ತಾವ. ಆದ್ರೆ ಅವುಗಳ ವಾಚನ ಮಾತ್ರದಿಂದ ಯಾರಿಗೂ ಯುಕ್ತಿ ತಿಳಿಯಲೊಲ್ದು. ಅದರ ಅಂತರ್ಭಾವವನ್ನು ನೀನೊಬ್ಬನೇ ತಿಳಿದಿರುವಿ. ಕರ್ಮವು ಪ್ರಾಣಿಗಳಿಗೆ ಸ್ವಾಭಾವಿಕವಾಗಿರುವುದು. ಅವರಿಗೆ ಕರ್ಮವನ್ನು ಯಾತಕ್ಕೆ ಹೇಳಬೇಕು ಅಂಥೇಳಿ ನೀನೊಬ್ಬನ ನಿವೃತ್ತಿ ಮಾರ್ಗವನ್ನು ಬೋಧಿಸಾಕತ್ತಿ. ಇತರರೆಲ್ಲ ಬಹಿರ್ಮುಖಿಗಳಾದಾರ.
ನಿನ್ನ ಸೇವಾ ರೂಪವಾದ ನಿಷ್ಕಾಮ ಕರ್ಮ ಮಾಡುವುದರಿಂದ ಅಹಂ ಮಮಕಾರಗಳು ನಿರಸನ ಆಗ್ತವ ಮತ್ತ ಹೃದಯದೊಳಗ ಭಕ್ತಿ ಮತ್ತು ಪ್ರೇಮ ಉಕ್ಕಿ ಬಂದ ಆ ಸ್ಥಾನದಲ್ಲಿ ಸದ್ಗುರುವಿನ ರೂಪ ಮತ್ತ ನಾಮ ನೆಲೆಗೊಳ್ತದ. ಆಗ ವಿಷಯ ಸಂಕಲ್ಪಗಳನ್ನು ಸುಡ್ತಾ ವೈರಾಗ್ಯ ಜ್ವಾಲೆಗಳಿರ್ತವ ಮತ್ತ ವಿವೇಕವು ವಾಸನಾ ರೂಪ ಮಲವನ್ನು ತೊಳೆದ ನಿರ್ವಿಕಾರವಾದ ಸ್ವರೂಪವನ್ನು ತೋರಿಸ್ತದ. ಸ್ವರೂಪ ಸಾಕ್ಷಾತ್ಕಾರ ಆಗುವುದಕ್ಕ ಸದ್ಗುರು ಬೋಧವೇ ಕಾರಣ ಆಗಿರ್ತದ. ಸದ್ಗುರು ಕೃಪೆ ಆಗದ ವಿನಃ ಎಲ್ಲ ಸಾಧನಗಳು ವ್ಯರ್ಥವಾಗ್ತವ. ಅಂತ ಸದ್ಗುರುವಿಗೆ ಶರಣು ಹೋದ ಕೂಡಲೇ ಪೂರ್ಣ ದಯಾವಂತನಾದ ಆತ ಸ್ವೀಕಾರ ಮಾಡ್ತಾನ ಮತ್ತ ಆತನ ಬಲದಿಂದ ಮೃತ್ಯುವಿನ ಮಸ್ತಕದ ಮೇಲೆ ಕಾಲು ಕೊಟ್ಟು ತಾರನ ಹೊಂದ್ತಾರ. ಇರಲಿ, ಹೇ ಭಕ್ತ ಜನರುಗಳಿರ, ಸಿದ್ಧ ಸದ್ಗುರುಗಳ ಪುಣ್ಯಕಥೆಯನ್ನ ಕೇಳುವಂಥವರಾಗ್ರಿ. ಒಮ್ಮೆ ಸದ್ಗುರುಗಳು ಸಿದ್ಧಾಶ್ರಮದಲ್ಲಿರುತ್ತಿದ್ದಾಗ ಏನು ಚರಿತ್ರವಾಯಿತು ಅದನ್ನ ಕೇಳ್ರಿ. ಬೆಣಕಪ್ಪನೆಂಬ ಒಬ್ಬ ಭಕ್ತ ಮಠದ ಗೋಡೆಯ ಮೇಲೆ ಚಿತ್ರಗಳನ್ನು ತೆಗೆಯುತ್ತಿರುವಾಗ ಒಬ್ಬ ಮಿತ್ರನು ಕೂಡ ಹೀಗಂತಾನ, ಮುಂದಿನ ಶಿವರಾತ್ರಿಯ ಉತ್ಸವ ಸಮಯದೊಳಗ ನಾನು ಒಂದು ಅಪೂರ್ಣವಾದ ಚಿತ್ರವನ್ನ ತೆಗಿತೇನೆ. ಆ ಚಿತ್ರವನ್ನ ನೋಡಿ ಎಲ್ಲ ಜನರು ಕೌತುಕಪಟ್ಟ ಚಕಿತರಾಗ್ತಾರ. ಈ ಪ್ರಕಾರ ಬೆಣಕಪ್ಪ ಅನ್ಬೇಕಾದ್ರ ಅವನಿಗ ತಿಳಿದೆ ಸಿದ್ಧಾರೂಢಜ್ಜರು ಅವನ ಹಿಂದ ನಿಂತಿದ್ರು. ಆಗ ಅವರ ಮುಂದೆ ಬಂದು ಹೀಗಂತಾರಲ್ಲ, ನೀನು ಚಿತ್ರ ಮಾಡುವೆನೆಂದು ಹೇಳ್ತಿ, ಆದ್ರ ಮುಂದಿನ ವರ್ಷ ಈಶ್ವರನು ತೆಗೆಯುವ ಚಿತ್ರ ನಿಶ್ಚಯವಾಗಿ ಎಲ್ಲಕ್ಕೂ ವಿಲಕ್ಷಣ ಆಗ್ತದ. ಅದೇನಂದ್ರ ನಗರವೇ ಅಡವಿ ಆಗ್ತದ. ಅರಣ್ಯಕ್ಕ ಎಲ್ಲ ಜನರು ಹೋಗ್ತಾರ ಮತ್ತ ಪಟ್ಟಣದಲ್ಲಿ ಕಾಡು ಪಶುಗಳು ಬಂದ ವಸ್ತಿ ಮಾಡ್ಕೋತಾವ. ರಸ್ತೆಗಳು ಭಯಂಕರವಾಗಿ ಕಾಣಿಸ್ತಾವ. ಪ್ರೇತಗಳು ಬೀದಿಗಳಲ್ಲಿ ಬಿದ್ದಿರ್ತಾವ ಮತ್ತ ಗೃಧ್ರಾದಿ ಪಕ್ಷಿಗಳು ಅವುಗಳ ಮ್ಯಾಲ ಕುಳಿತು ಸುಖದಿಂದ ಭೋಜನ ಮಾಡ್ತಿರ್ತಾವ.
ಹೀಗಂಥೇಳಿ ಸಿದ್ಧಾರೂಢಜ್ಜರು ಸುಮ್ಮನಾದರು. ಈ ವಚನವನ್ನು ಕೇಳಿ ಅವರಿಬ್ಬರು ಗಾಬರಿ ಆಗ್ತಾರ. ಎಷ್ಟು ವಿಚಾರ ಮಾಡಿದರೂ ಆ ಮಾತುಗಳ ಅರ್ಥ ಏನಂಥೇಳಿ ಅವ್ರಿಗೆ ತಿಳಿದನ ಹೋಯ್ತು. ಅದಾದ 6 ತಿಂಗಳ ನಂತರ ಮುಂಬೈ ಶಹರದೊಳಗ ಗ್ರಂಥಿ ರೋಗ ವ್ಯಾಪಿಸ್ತದ. ಕೆಲವು ಕಾಲದ ಮೇಲೆ ಆ ರೋಗ ಹುಬ್ಬಳ್ಳಿಗೂ ಬರುವಂಥದ್ದಾಗ್ತದ. ಬಹಳ ಜನರು ಸಾಯಲಾರಂಭಿಸ್ತಾರ. ಮರಣ ಭೀತಿ ಎಲ್ಲರನ್ನೂ ವ್ಯಾಪಿಸಿಕೊಂಡು ಜನರೆಲ್ಲ ತಮ್ಮ ತಮ್ಮ ಮನೆಗಳನ್ನು ಬಿಟ್ಟ ಅರಣ್ಯಕ್ಕ ಹೋಗುವಂಥವರಾಗ್ತಾರ. ಯಾವುದೊಂದು ಗ್ರಹದೊಳಗ ವ್ಯಾಧಿ ಬಂತಂದ್ರ ಮನೆಯೊಳಗಿನ ಜನರನ್ನೆಲ್ಲ ಹೊರಗೆ ಓಡಿಸ್ತಿದ್ರು. ಅವರು ಅಡವಿಯೊಳಗ ಗುಡಿಸಲುಗಳನ್ನು ಕಟ್ಕೊಂಡು ಇರ್ತಿದ್ರು. ರೋಗ ಆದವರ ರಕ್ಷಣೆ ಮಾಡ್ಲಿಕ್ಕ ಯಾರೂ ಇಲ್ಲದ ರಸ್ತೆ ಮೇಲೆ ಬಿದ್ದು ಸಾಯಕತ್ತಿದ್ರು. ಆ ಹೆಣಗಳನ್ನು ತೆಗೆಯುವವರು ಯಾರೂ ಇಲ್ಲದೆ ಗೃಧ್ರಾದಿ ಪಕ್ಷಿಗಳು ಅಲ್ಲಿ ವಾಸ ಮಾಡಕತ್ತಿದ್ದು. ಹೀಗ ಸಿದ್ಧರ ಭವಿಷ್ಯ ಕಥನ ಪೂರ್ಣ ಸತ್ಯ ಆಯಿತು. ಮುಂದೆ ಸದ್ಗುರುಗಳ ಮಹಿಮೆಯನ್ನ ಸಾವಧಾನ ಚಿತ್ತದಿಂದ ಕೇಳುವಂಥವರಾಗ್ರಿ. ಬೆನಕಪ್ಪನಿಗೆ ಗ್ರಂಥಿ ರೋಗ ಹತ್ತಿತ್ತು. ಆಗ ಸರ್ಕಾರಿ ನೌಕರ ಮನೆಗೆ ಬಂದ ವ್ಯಾಧಿಯ ವರ್ತಮಾನವನ್ನು ತಿಳ್ಕೊಂಡು ಉಚ್ಚಾಧಿಕಾರಿಗೆ ತಿಳಿಸ್ಲಿಕ್ಕ ಹೋದ. ಅಧಿಕಾರಿಗಳು ರೋಗಿ ಮನೆಗೆ ಬಂದ ರೋಗಿಯನ್ನ ನೋಡಿ ಊರು ಹೊರಗ ಕಳಿಸ್ತಿದ್ರು. ಊರು ಹೊರಗೆ ಹೋದ್ರ ಅಲ್ಲಿ ನಿಶ್ಚಯವಾಗಿ ಸಾಯ್ತಿದ್ರು. ಬೆನಕಪ್ಪನ ಹೆಂಡತಿ ಬಹಳ ಗಾಬರಿಯಾಗಿ ಸಿದ್ಧಾರೂಢಜ್ಜರಿಗೆ ಶರಣು ಬಂದ ಅಂತಾಳ, ಹೇ ಸಿದ್ಧ ದಯಾಗಣನೆ, ನಾವು ದೀನರಾಗಿ ನಿಮಗ ಶರಣು ಬಂದೇವಿ, ನಮ್ಮನ್ನ ರಕ್ಷಿಸು ತಂದೆ ಅಂತಾಳ. ಸಿದ್ಧರು ಎಲ್ಲ ವರ್ತಮಾನವನ್ನ ಕೇಳ್ಕೊಂಡ ಹೇಳ್ತಾರ, ನೀವಿಬ್ರು ನಾಮಸ್ಮರಣೆಯನ್ನ ಮಾಡ್ರಿ, ಯಾಕೆ ಹೆದರ್ತೀರಿ, ಹೆದರಬೇಡ್ರಿ, ನಿಮ್ಮನ್ನ ಯಾರೂ ಊರು ಹೊರಗ ಕಳಿಸುವುದಿಲ್ಲ. ಕೆಲವು ದಿವಸಗಳಾದ ಮ್ಯಾಲ ಬೆನಕಪ್ಪ ನೆಟ್ಟಗಾಗ್ತಾನ. ಅಲ್ಲಿವರೆಗೆ ಅವರ ಮನೆಗೆ ಯಾರೊಬ್ಬರು ಅಧಿಕಾರಿ ಬರಲಿಲ್ಲ, ಅವರನ್ನ ಊರು ಹೊರಗ ಕಳಿಸಲೂ ಇಲ್ಲ. ಅನಂತರ ಆತನ ಪತ್ನಿಗೆ ಅದೇ ರೋಗ ಬರ್ತದ. ಆಗ ಸರ್ಕಾರಿ ನೌಕರ ಮನೆಗೆ ಬರ್ತಾನ. ಆತ ನೋಡುವಾಗ ಎದುರಿಗೆ ರೋಗ ಬಂದ ಸ್ತ್ರೀಯು ಮಲಗಿಕೊಂಡಿದ್ಲು. ಆದ್ರೆ ಆಕೆ ಅವನ ಕಣ್ಣಿಗೆ ಕಾಣಿಸದೆ ಹೋದ್ಲು.
ಆತನು ಮನೆಯೊಳಗೆ ರೋಗಿ ಇಲ್ಲಂತೇಳಿ ಬರ್ಕೊಂಡು ಹೋಗ್ತಾನ. ಭಕ್ತ ರಕ್ಷಣೆಯೊಳಗ ತತ್ಪರನಾದ ಸದ್ಗುರುರಾಯನ ಕಾರ್ಯಗಳು ಹೀಗಿರ್ತಾವ. ಆಮೇಲೆ ಸದ್ಗುರುವಿನ ಪ್ರಸಾದ ವಿಭೂತಿಯನ್ನ ಬೆನಕಪ್ಪನ ಪತ್ನಿಗೆ ಹಚ್ಚಿದ ಮಾತ್ರದಿಂದ ಆಕೆಗೆ ಪೂರ್ಣ ನೆಟ್ಟಗಾಯಿತು. ಈ ಪ್ರಕಾರ ಸಿದ್ಧ ಸದ್ಗುರುರಾಯನು ಭಕ್ತರನ್ನ ದಯೆಯಿಂದ ಪಾಲಿಸುತ್ತಿರುವನು. ಇರಲಿ, ಹಳೆ ಹುಬ್ಬಳ್ಳಿಯೊಳಗ ಜೀವಪ್ಪ ಅಂತೇಳಿ ಒಬ್ಬ ನೇಕಾರನಿರ್ತಿದ್ದ. ಆತ ಬಹಳ ದರಿದ್ರಾವಸ್ಥೆ ಒಳಗಿದ್ದ. ತನ್ನ ಸ್ತ್ರೀ ಪುತ್ರರನ್ನ ಕೂಡ್ಕೊಂಡು ನಿತ್ಯದಲ್ಲಿಯೂ ಸಿದ್ಧಾರೂಢ ಅಜ್ಜರಿದ್ದಲ್ಲಿಗೆ ಬಂದ ಪ್ರೇಮದಿಂದ ಭಜನೆ ಮಾಡಿ ಅನಂತರ ಆರತಿ ಬೆಳಗಿ ನಮಸ್ಕಾರ ಮಾಡಿ ತಮ್ಮ ಮನೆಗೆ ಬರ್ತಿದ್ದ. ಹಿಂಗಿದ್ದಾಗ ಊರೊಳಗ ಗ್ರಂಥಿ ರೋಗ ಬಂದು ಜೀವಪ್ಪನಿಗೂ ಆ ಗ್ರಂಥಿ ರೋಗ ಬರ್ತದ. ಆಗ ಸ್ತ್ರೀಯು ಗಾಬರಿಯಾಗಿ ತನ್ನ ಮಕ್ಕಳನ್ನ ಕರ್ಕೊಂಡು ಸಿದ್ಧಾರೂಢ ಅಜ್ಜನ ಪಾದಕ್ಕೆ ಬಂದು ಬೀಳ್ತಾಳ. ಸದ್ಗುರುವಿಗೆ ನಮನ ಮಾಡಿ ಅಂತಾಳ, ಹೇ ದೀನನಾಥನೇ, ನಿನಗೆ ಶರಣು ಬಂದಿರುವೆ. ಯಜಮಾನರಿಗೆ ರೋಗ ಬಂದು ಮಲಗಿರುವಾಗ ನಮಗೀಗ ಯಾರು ರಕ್ಷಿಸುವರು? ನಿನ್ನ ಹೊರತು ಅನ್ಯ ರಕ್ಷಕರಿಲ್ಲ ಅಂಥೇಳಿ ನಾನು ನಿರ್ಧಾರವಾಗಿ ತಿಳಿದೇನಿ. ನೀನು ನಮ್ಮ ಮ್ಯಾಲ ಕೃಪಾ ಮಾಡಿ ನನ್ನ ಪತಿಯನ್ನ ಬದುಕಿಸಲೇಬೇಕು. ಆಕೆಯ ಈ ದೀನವಾಣಿಯನ್ನ ಕೇಳಿ ಸಿದ್ಧರು ಆಕೆಯ ಮತ್ತು ಮಕ್ಕಳ ಮೇಲೆ ಕೃಪೆಯಿಂದ ವಿಭೂತಿಯನ್ನ ಕೊಟ್ಟು ನಾಮಸ್ಮರಣೆ ಮಾಡುತ್ತಿರಬೇಕಂಥೇಳಿ ಹೇಳ್ತಾರ. ಮಹಾತ್ಮರ ಕೃಪೆಯಿಂದ ಜೀವಪ್ಪ ಪೂರ್ಣ ನೆಟ್ಟಗಾಗ್ತಾನ. ಆದ್ರ ರೋಗದ ಬರದಿಂದ ಆತನ ಎರಡೂ ಕಣ್ಣುಗಳು ಕುರುಡಾಗ್ತವ. ಆಗ ದಂಪತಿಗಳು ಬಹಳ ತಳಮಳರಾಗ್ತಾರ. ಯಾಕಂದ್ರ ಅವರ ಜೀವಿಕಾ ವೃತ್ತಿಯು ನಡೆಯದಂತಾಗ್ತದ. ಆಗ ಪತಿಯನ್ನ ಕರ್ಕೊಂಡು ಆ ಸ್ತ್ರೀಯು ಪುನಃ ಸದ್ಗುರುಗಳ ಸನ್ನಿಧಿಗೆ ಬರ್ತಾಳ. ಬಹು ದೈನ್ಯ ಭಾವದಿಂದ ನಿವೇದಿಸ್ತಾಳ, ನಾವು ಸಮುದ್ರ ಜಲದೊಳಗಿಂದ ತಪ್ಪಿಸ್ಕೊಂಡು ಬಾವಿಯೊಳಗ ಬಿದ್ದಂತಾಗೈತಿ. ಗ್ರಂಥಿ ರೋಗದೊಳಗಿಂದ ಬದುಕಿ ವೃತ್ತಿನಾಶ ಮೂಲಕ ಕ್ಷುದೆಯ ಬಾಧೆಯಿಂದ ಮರಣ ಭಯ ಪ್ರಾಪ್ತಿಯಾಗಿರ್ತದ. ಇಂಥ ಸಂಕಷ್ಟದೊಳಗಿಂದ ದರಿದ್ರರಾದ ನಮ್ಮನ್ನ ಬಿಡಿಸುವವರನ್ನ ನಿನ್ನ ಹೊರತು ಮತ್ಯಾರನ್ನು ಸರ್ವತಾ ಕಾಣೆವು.
ಆದ್ದರಿಂದಲೇ ಪುನಃ ನಿನ್ನ ಪಾದಕ್ಕ ಶರಣು ಬಂದೇವಿ ಅಜ್ಜ ಅಂತಾಳ. ಆಗ ದೀನದಯಾಳನಾದ ಸಿದ್ಧ ಸದ್ಗುರು ರಾಜ ಭಕ್ತರಕ್ಷಕನು, ಕರುಣಾಕರನು, ಶರಣಾಗತರಿಗೆ ಕೃಪೆಯಿಂದ ಛಾಯಾ ಕೊಡುವಂತಹ ಮಹಾ ತರುವಿನಂತೆ ಇರುವವನಾಗಿ ಏನು ಮಾಡಿದಂದ್ರ ಆ ಜೀವಪ್ಪನನ್ನ ತನ್ನ ಸಮೀಪ ಕರೆದ ಎರಡೂ ಕಣ್ಣುಗಳಿಗೆ ತನ್ನ ಅಮೃತ ಹಸ್ತ ಸ್ಪರ್ಶ ಮಾಡಿ ಒಂದು ಅರಿವೆಯಿಂದ ಆತನ ಕಣ್ಣುಗಳನ್ನು ಕಟ್ಟಿ ಮನೆಗೆ ಹೋಗಿ ಬಿಚ್ಚಿ ಅಂತ ಹೇಳ್ತಾನೆ. ಆಮೇಲೆ ಸದ್ಗುರುಗಳಿಗೆ ನಮಸ್ಕರಿಸಿ ಆ ದಂಪತಿಗಳು ಮನೆಗೆ ಬಂದರು. ಮನೆಗೆ ಬಂದ ಕೂಡಲೇ ಪತ್ನಿಯು ಪತಿಯ ಕಣ್ಣಿಗೆ ಕಟ್ಟಿದ ಅರಿವೆಯನ್ನು ಬಿಚ್ಚಿದಾಕ್ಷಣ ಬಹಳ ಆಶ್ಚರ್ಯ ಆಯಿತು. ರೋಗ ಬರುವ ಮೊದಲು ಕಣ್ಣಿಗೆ ಹ್ಯಾಗ ಕಾಣಿಸ್ತಿತ್ತೋ ಹಂಗ ಜೀವಪ್ಪನಿಗೆ ಈಗ ಕಾಣಿಸಾಕತ್ತು. ಅವರಿಗೆ ಬಹಳ ಆನಂದ ಆಯಿತು. ಮತ್ತು ಸದ್ಗುರುವಿನ ನಾಮೋಚ್ಚಾರವನ್ನು ಮಾಡುವಂಥವರಾದರು. ಹೇ ಸದ್ಗುರು, ಈ ಹೊತ್ತಿನಿಂದ ನಮ್ಮ ಸಂಸಾರವನ್ನು ನಿನ್ನ ಚರಣಗಳಿಗೆ ಅರ್ಪಿಸಿರ್ತೇವಿ, ನಿನ್ನ ದಾಸರೆಯಾಗಿ ನಡೆಸ್ತೇವಿ ಮತ್ತು ನಮ್ಮ ಮ್ಯಾಲ ಏನೇನೂ ಭಾರ ಹಾಕಿಕೊಳ್ಳಲ್ಲ. ದೀನ ದಯಾಳುವಾದ ಸದ್ಗುರುನಾಥನು ಸತ್ಯವಾಗಿ ಭಕ್ತರ ಸಂಕಷ್ಟಗಳನ್ನು ಪರಿಹರಿಸಿ ಅವರನ್ನು ರಕ್ಷಿಸ್ತಾನ. ಅದರಿಂದ ಭಕ್ತಿಯು ವೃದ್ಧಿಯಾಗ್ತದ. ಭಕ್ತ ಜನರೇ, ಈ ಕೃತಿಯ ಈ ಕಥೆಯ ಲಕ್ಷ್ಯಾರ್ಥವನ್ನು ಸಾವಧಾನ ಚಿತ್ತದಿಂದ ಶ್ರವಣ ಮಾಡುವಂಥವರಾಗ್ರಿ. ಅದರಿಂದ ಸಾಧಕರಿಗೆ ಮನಸ್ಸು ನಿರ್ವಿಷಯವಾಗಿ ಚಿತ್ತಕ್ಕೆ ಸಮಾಧಾನ ಆಗ್ತದ. ಬೆಣಕಪ್ಪನ ಅಜ್ಞಾನಿಯಾದ ಜೀವ, ಬೆಣಕಪ್ಪ ಎಂಬವನ ಅಜ್ಞಾನಿಯಾದ ಜೀವ, ಆತನಿಗೆ ಹೃದ್ಗ್ರಂಥಿ ಎಂಬ ಗ್ರಂಥಿ ರೋಗ ಬಂದಾಗ ಆತನ ಸ್ತ್ರೀಯಾದ ಬುದ್ಧಿಯು ಭಯಪಟ್ಟ ಸದ್ಗುರುವಿಗೆ ಶರಣು ಹೋಗ್ತಾಳ. ಶರಣು ಹೋಗಿ ಅಂತಾಳ, ಯಾವ ಆತನಿಗೆ ಹೃದ್ಗ್ರಂಥಿ ರೋಗ ಇರ್ತದೋ ಆತನಿಗೆ ಸತ್ಸಂಗದೊಳಗಿಂದ ಹೊರಗೆ ಕಳಿಸ್ತಾರ.
ಸತ್ಸಂಗ ತಪ್ಪಿತಂದ್ರ ನಮಗ ಮರಣವೇ ಪ್ರಾಪ್ತಿಯಾಗ್ತದ. ಆಗ ಸದ್ಗುರುವು ಬುದ್ಧಿಗೆ ಅಭಯವನ್ನು ಕೊಡ್ತಾನ, ನಾಮಸ್ಮರಣೆ ಮಾಡಲಿಕ್ಕೆ ಹೇಳುವಂಥವನಾಗ್ತಾನ. ನಾಮಸ್ಮರಣೆ ಯೋಗದಿಂದ ಹೃದ್ಗ್ರಂಥಿಯು ನಾಶವಾಯಿತು ಮತ್ತು ಸತ್ಸಂಗವು ತಪ್ಪಲಿಲ್ಲ. ಜೀವನು ಸುಕ್ಷೇಮನಾದರೂ ಬುದ್ಧಿಗೆ ಒಮ್ಮೆ ಆ ರೋಗವು ಪ್ರಾಪ್ತ ಆಯಿತು. ಆದರೆ ಸತ್ಸಂಗದಿಂದ ಬುದ್ಧಿಯು ನಿರ್ಮಲ ಆಗಿ ರೋಗವು ಶೀಘ್ರವಾಗಿ ಶಾಂತವಾಯಿತು. ಇರಲಿ, ಜೀವಪ್ಪನೇ ಜೀವನು ಭವರೋಗದಿಂದ ಜ್ಞಾನ ಚಕ್ಷುಗಳು ಹೋಗಿ ಕುರುಡನಾಗ್ತಾನ. ಆದರೆ ಸದ್ಗುರುರಾಯನಿಗೆ ಶರಣು ಹೋದ ಮಾತ್ರದಿಂದ ಆತ ಜೀವನಿಗೆ ನಿರ್ಮಲವಾದ ಜ್ಞಾನ ಚಕ್ಷುಗಳನ್ನು ಪುನಃ ಪ್ರಾಪ್ತಿ ಮಾಡಿಕೊಡ್ತಾನ. ಈ ರೀತಿಯೊಳಗ ಆ ಯಾವ ಅಜ ಅಜಿತನು, ಶಬ್ದಾತೀತನು, ನಿಷ್ಕ್ರಿಯ ಮತ್ತು ಗುಣಾತೀತನಾದವನು ಇರ್ತಾನೋ ಆತನೇ ಈ ನಾಮರೂಪಗಳಲ್ಲಿ ಕ್ರೀಡಿಸ್ತಾನ. ಅದ್ವಯನಾಗಿ ಸರ್ವತ್ರದಲ್ಲಿಯೂ ಇದ್ದ ಏನೇನು ನೋಡುವನೋ ಅದನ್ನು ಪವಿತ್ರ ಮಾಡ್ತಾ ಸಗುಣ ರೂಪದಿಂದ ಕಾಣಿಸ್ಕೊಳ್ತಾ ಆ ಸದ್ಗುರುವು ತನ್ನಲ್ಲೇ ತಾನು ಕ್ರೀಡಿಸುತ್ತಿರುವನು. ತಾನೇ ದೇವನು, ತಾನೇ ಭಕ್ತನು, ತನ್ನ ಸಂಕಟದಲ್ಲಿ ತಾನೇ ರಕ್ಷಿಸುವನು, ತನ್ನ ಮೇಲೆ ತಾನೇ ದಯಾ ಮಾಡುತ್ತಿರುವನು ಮತ್ತ ತನ್ನನ್ನು ತಾನೇ ತಾರಿಸುವನು. ಇಂಥ ಅಚಿಂತ್ಯನಾದ ಸದ್ಗುರುವು ನನಗ ಆಜ್ಞೆಯನ್ನು ಕೊಟ್ಟನು ಮತ್ತ ಗ್ರಂಥ ರಚಿಸುವುದಕ್ಕ ಪ್ರಜ್ಞೆಯನ್ನು ಕೊಟ್ಟಿರುವನು. ಅದರಿಂದಲೇ ಈ ಗ್ರಂಥ ರಚಿಸಲ್ಪಡ್ತು. ಆತನು ತಾನೇ ರಚಿಸಿ ಸುಮ್ಮನೆ ಅಜ್ಞನಾದ ನನ್ನನ್ನು ಮುಂದಕ್ಕೆ ಮಾಡಿರ್ತಾನ. ಆ ಸಮರ್ಥ ಸರ್ವಜ್ಞನಾದಂಥವನ ಹೊರತು ಮತ್ಯಾರಿಗಿದು ಸಾಧ್ಯವಾದೀತು? ಹೇ ಭಕ್ತ ಜನರೇ, ಮುಂದಿನ ಅಧ್ಯಾಯದೊಳಗ ಬಹಳ ಬಹಳ ಸುರಸ ಕಥನವನ್ನು ಕೇಳುವಂಥವರಾಗ್ರಿ. ಅದರಿಂದ ಕಠಿಣವಾದ ತ್ರಿತಾಪಗಳು ನಾಶವಾಗಿ ಚಿತ್ತಕ್ಕೆ ಸಮಾಧಾನ ಆಗ್ತೈತಿ ಅಂಥೇಳಿ ಶ್ರೀ ಸಿದ್ಧಾರೂಢ kathamruta ದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ 19ನೆಯ ಅಧ್ಯಾಯವನ್ನು ಶಿವದಾಸ ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಿಗೆ ಅರ್ಪಿಸುವನು. ಓಂ ತತ್ಸತ್.
ಮುಂದಿನ ಅಧ್ಯಾಯಗಳಿಗಾಗಿ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.